ನೀವು ಬ್ರಿಟಿಷರ ಕಾಲದಲ್ಲಿ ಅವರ ಪರವಾಗಿ ಓಲೈಸಿಕೊಂಡಂತ ಆರ್ ಎಸ್ ಎಸ್, ನಿಮಗೆ ಸಂವಿಧಾನದಲ್ಲಿ ವಿಶ್ವಾಸ ಇಲ್ಲ, ಮನುಧರ್ಮ ಶಾಸ್ತ್ರದಲ್ಲಿ ವಿಶ್ವಾಸ ಇದೆ. ನಿಮ್ಮ ಆರ್ ಎಸ್ ಎಸ್ ನ ಶಾಖೆಗಳಲ್ಲಿ ಹೇಳುವಂಥದ್ದು ನಮಸ್ತೆ ವತ್ಸಲೆ ಸಾತ್ ಮಾತೃಭೂಮಿ ಅಂತ. ಎಲ್ಲಾದ್ರೂ ಜನಗಣಮನ ಹೇಳ್ತೀರಾ? ನ್ಯಾಷನಲ್ ಫ್ಲಾಗ್ ಹಾಕಿದ್ದೀರಾ? ಗೋಕುಲಾಷ್ಟಮಿಗೂ ಇಮಾಮ್ ಸಾಹೇಬ್ರಿಗೂ ಸಂಬಂಧ ಇರುವಂತ ರೀತಿಯಲ್ಲಿ ನಿಮಗೆ ಸಂವಿಧಾನಕ್ಕೆ ಸಂಬಂಧ ಇಲ್ಲ. ನಿಮಗೆ ಮತ್ತು ಈ ದೇಶದ ಸ್ವಾತಂತ್ರ್ಯ ಚಳವಳಿಗೂ ಸಂಬಂಧ ಇಲ್ಲ. ನೀವು ಬ್ರಿಟಿಷರ ಕಾಲದಲ್ಲಿ ಅವರ ಅವರ ಪರವಾಗಿ ಓಲೈಸಿಕೊಂಡಂತ ಆರ್ ಎಸ್ ಎಸ್, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಏನಾದರೂ ಭಾಗಿಯಾಗಿರ್ಬೋದು as a organisation. What was the role of R S S during freedom struggle? Nothing. Nineteen forty two ನಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿ ನಾನು ಎಲಾಬರೇಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಸ್ವಾತಂತ್ರ್ಯ ಚಳವಳಿಯಲ್ಲಿ ನಿಮ್ಮ ಭಾಗ ಇಲ್ಲ, ಪಾತ್ರ ಇಲ್ಲ. ಸಂವಿಧಾನದಲ್ಲಿ ನಿಮ್ಮ ಏನು ಪಾತ್ರ ಇದೆ? ಸಂವಿಧಾನದವನ್ನ ಬರೀತಕ್ಕಂಥದ್ರಲ್ಲಿ ನಿಮ್ದು ಯಾರ್ದಾದ್ರೂ ಪಾತ್ರ ಇದೆಯಾ? ಎಂತೆಂಥ ಮಹಾನುಭಾವರು ಆ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಯಾರಿದ್ರು ಅಂತ ಹೇಳಿದ್ರೆ, some of the prominent members of the Constituent Assembly, including Babu Rajendra Prasad, Jawaharlal Nehru, Sardar Vallabhbhai Patel, Maulana Azad, Gopalaswami Iyer, G B Pant, Abdul Ghafoor Khan, T T Krishnamachari, Alladi Krishnamurthy Iyer, H N Kunzru, K T Shah, Acharya Kripalani, Doctor Radhakrishnan, Liaquat Ali Khan, Feroz Khan Noor, Doctor Sachchidananda Sinha, K M Munshi. ಈ ತರದ ಘಟಾನುಘಟಿಗಳಿದ್ದು ಸಂವಿಧಾನವನ್ನು ಬರೆದಂತವ್ರು. ಅಷ್ಟೇ ಅಲ್ಲ, ನ್ಯಾಷನಲ್ ಫ್ಲಾಗ್ ಮಾಡ್ತಕ್ಕಂಥದಕ್ಕೂ ಒಂದು ಕಮಿಟಿ ಮಾಡ್ತಾರೆ. ಹದಿಮೂರು ಜನರ ಕಮಿಟಿ ಮಾಡ್ತಾರೆ ತ್ರಿವರ್ಣ ಧ್ವಜದ ಕಮೆ ಮಾಡಬೇಕಾದ್ರೆ. ನಿಮ್ದೇನ್ರಿ ರೋಲು? ಸ್ವಾತಂತ್ರ್ಯದಲ್ಲೂ ಇಲ್ಲ, ಸಂವಿಧಾನ ರಚನೆ ಮಾಡೋದ್ರು ಇಲ್ಲ, ನ್ಯಾಷನಲ್ ಫ್ಲಾಗ್ ಮಾಡೋದ್ರು ಇಲ್ಲ, ನ್ಯಾಷನಲ್ ಆಂಥಮ್ ಮಾಡೋದ್ರಲ್ಲೂ ಇಲ್ಲ. ನಿಮ್ಮದೇನಪ್ಪಾ ಅಂದ್ರೆ ನಿಮ್ಮ ಬರೀ ಲೀಡರ್ ಸರ್ಸಂಚಾಲಕರಾಗಿದ್ದಂತ ಗುರುಜಿ ಗೋಲ್ವಾಲ್ಕರ್ ಅವರು ಬಂಚ್ ಆಫ್ ಥಾಟ್ಸ್ ಅನ್ನುವಂಥ ಪುಸ್ತಕದಲ್ಲಿ ಬರೆದಿರುವಂತ ರೀತಿಯಲ್ಲಿ ನೀವು ಮನುವಾದಿಗಳು, ಶ್ರೇಣೀಕೃತ ಜಾತಿ ವ್ಯವಸ್ಥೆನೇ ನಿಮ್ಮದು ಇರಬೇಕು ಅನ್ನುವಂಥ ಭಾವನೆ ಇರುವಂತವರು. ನಿಮಗೆ ಸಂವಿಧಾನದಲ್ಲಿ ವಿಶ್ವಾಸ ಇಲ್ಲ, ಮನುಧರ್ಮ ಶಾಸ್ತ್ರದಲ್ಲಿ ವಿಶ್ವಾಸ ಇದೆ. ನಿಮಗೆ ರಾಷ್ಟ್ರಗೀತೆಯ ಬಗ್ಗೆ ನಿಮ್ಮ ಶಾಖೆಗಳಲ್ಲಿ ರಾಷ್ಟ್ರಗೀತೆ ಹೇಳ್ತಾ ಇದ್ರ? ನಿಮ್ಮ ಆರ್ ಎಸ್ ಎಸ್ ನ ಶಾಖೆಗಳಲ್ಲಿ ಹೇಳುವಂಥದ್ದು ನಮಸ್ತೆ ವತ್ಸಲೆ ಸಾತ್ ಮಾತೃಭೂಮಿ ಅಂತ. ಎಲ್ಲಾದ್ರೂ ಜನಗಣಮನ ಹೇಳ್ತೀರಾ?
ಬಾವುಟ ಹಾಕಿದ್ದಾರೆ, ನ್ಯಾಷನಲ್ ಫ್ಲಾಗ್
ನ್ಯಾಷನಲ್ ಫ್ಲಾಗ್ ಹಾಕಿದ್ದೀರಾ? ನಿಮಗೆ ಕಾವಿ ಧ್ವಜ ಮತ್ತೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ. ನಿಮಗೆ ಸೆಕ್ಯುಲರಿಸಂ ಅಲ್ಲಿ ನಿಮಗೆ ನಂಬಿಕೆ ಇಲ್ಲ, ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ನಿಮಗೆ ನಂಬಿಕೆ ಇರುವಂಥದ್ದು. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಪ್ರಧಾನಮಂತ್ರಿ, ಮಿಸ್ಟರ್ ಮೋದಿ, ಈ ಆರ್ ಎಸ್ ಎಸ್ ನ ನಿಮ್ಮ ಮಾತೃ ಸಂಸ್ಥೆಯ ನಂಬರ್ ಟೂ ಆಗಿರುವಂತ ಮಿಸ್ಟರ್ ದತ್ತಾತ್ರೇಯ ಹೊಸಬಾಳೆ ಅವರ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನು? ನೀವಿವತ್ತು ಐವತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಫೋರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಬಗ್ಗೆ, ಹಾಗೆ ಎಪ್ಪತ್ತೈದರಲ್ಲಿ ನನ್ನ ಜೊತೆನಲ್ಲೇ ಪಕ್ಕದಲ್ಲಿ ಇದೆ ಬೆಂಗಳೂರು ಜೈಲಲ್ಲಿ ಇದ್ರು ಈ ದತ್ತಾತ್ರೇಯ ಹೊಸಬಾಳೆ ಅವರು. ಅವತ್ತೇನು ತುಡುಕ್ ಬಿಟ್ಟಿರಲಿಲ್ಲ. ಅರೆ ಇವತ್ತು ಒಂದು ಅರ್ಥ ಮಾಡ್ಕೋಬೇಕು, ಯಾವ ಫೋರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಅಲ್ಲಿ ಅದಕ್ಕೆ ಬರೋದಕ್ಕೆ ಮೊದಲು ನಮ್ಮ ಪ್ರಿಯಾಂಬಲ್ ಅಲ್ಲಿ ಸಾವರಿನ್ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅಂತ ಹೇಳಿ ಇತ್ತು ಅಂಬೇಡ್ಕರ್ ಅವರ ಅವಧಿನಲ್ಲಿ. ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಪ್ರಕಾರ ಅಮೆಂಡ್ಮೆಂಟ್ ಆಫ್ the constitution ಎಲ್ಲಿ ಹೇಗೆ ಮಾಡಬಹುದು ಅನ್ನುವಂಥದ್ದು ಅವಕಾಶ ಇದೆ ಸಂವಿಧಾನದಲ್ಲಿ. ಸಂವಿಧಾನದ ಆರ್ಟಿಕಲ್ ಸಿಕ್ಸ್ಟಿ ಏಟ್ ಕೆಳಗಡೆ ಅದನ್ನ ಬಳಸಿಕೊಂಡು ರಾಷ್ಟ್ರದ ಜನದೃಷ್ಟಿಯಿಂದ, ರಾಷ್ಟ್ರದ ಏಕತೆಯ ದೃಷ್ಟಿಯಿಂದ, ರಾಷ್ಟ್ರದಲ್ಲಿ ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಇದಕ್ಕೆ ಆಡ್ ಮಾಡಿದ್ರು ಸೋಷಲಿಸ್ಟ್ ಸೆಕ್ಯುಲರ್ ಅನ್ನೋದನ್ನ ಸೇರಿಸಿದ್ರು ಇಂದಿರಾ ಗಾಂಧಿಯವರು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಮೂಲಕ. ಅದನ್ನ ಏನು ಥರ್ಡ್ ಜನವರಿ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಜಾರಿಗೆ ತರಲಾಗಿದೆ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಎಪ್ಪತ್ತೇಳರಿಂದ
ಇಲ್ಲಿವರೆಗೂ.
ಎಪ್ಪತ್ತ ಏಳರ ಮಾರ್ಚ್ ಹತ್ತೊಂಬತ್ತು ಅಥವಾ ಮಾರ್ಚ್ ಇಪ್ಪತ್ತೊಂದು ನೀವಿದ್ದಂತ ಸರ್ಕಾರನೇ ಜನತಾ ಸರ್ಕಾರ ಇತ್ತು. ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಬಂತು. ಈಗ ನರೇಂದ್ರ ಮೋದಿ ಅವರ ಸರ್ಕಾರ ಬಂದಿದೆ. ಯಾಕಪ್ಪ ಮಾತಾಡಲಿಲ್ಲ ಮಿಸ್ಟರ್ ದತ್ತಾತ್ರೇಯ ಅವರೇ?
ಇನ್ ಫ್ಯಾಕ್ಟ್ ಇದನ್ನ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಕೆಳಗಡೆ ಪಾರ್ಲಿಮೆಂಟ್ ಅಲ್ಲಿ ಎರಡೂ ಸದನಗಳಲ್ಲಿ, ಅಪ್ಪರ್ ಹೌಸ್, ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ ಪಾಸ್ ಆಗಿರುವಂಥದ್ದು. ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು ಇವತ್ತು ಪಾರ್ಲಿಮೆಂಟ್ಗೆ ಮಾಡಿರ್ತಕ್ಕಂಥ ಅಪಚಾರ. ಇದು ಪ್ರಿವಿಲೇಜ್ ಆಗುತ್ತೆ, ಸದನಕ್ಕೆ ಆಗಿರುವಂತ ಅಪಮಾನ. ಬಹುಶಃ ಈ ದೇಶದಲ್ಲಿ ಸಂವಿಧಾನದತ್ತವಾಗಿ ಪಾರ್ಲಿಮೆಂಟ್ ಏನಾದರೂ ನಡೀತಾ ಇದ್ರೆ ಬಹುಶಃ parliament speaker, Rajya Sabha chairman suo motu ಪ್ರಿವಿಲೇಜ್ಗೆ initiate ಮಾಡಿ ಇವರ ಮೇಲೆ ಕ್ರಮ ಜರುಗಿಸಬೇಕು. ಎರಡನೇದು, ಇವತ್ತೇನು ಈ ಸಂವಿಧಾನ ತಿದ್ದುಪಡಿ ಆದ ಮೇಲೆ ಇದನ್ನ ಪ್ರಶ್ನೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ.